ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ. ಸ್ಫೋಟಕ್ಕೆ ಎರಡು ಕಾರುಗಳಲ್ಲಿ ಬಂದಿದ್ದ ಟೆರರ್ ಡಾಕ್ಟರ್ಸ್. ಇನ್ನೊಂದು ಪ್ರಮುಖ ಅಪ್ಡೇಟ್, ಸ್ಫೋಟಕ್ಕೂ ಮುನ್ನ ದೆಹಲಿಗೆ ಬಂದಿದ್ದು ಒಂದು ಕಾರಲ್ಲ, ಎರಡು ಕಾರು. ಎರಡು ಕಾರಿನಲ್ಲಿ ನವದೆಹಲಿಗೆ ಬಂದಿದ್ದ ಶಂಕಿತ ಉಗ್ರರು. ದೆಹಲಿ ನೋಂದಣಿಯ ಒಂದು ಎಕೋ ಸ್ಪೋರ್ಟ್ಸ್ ಕಾರು, ಇನ್ನೊಂದು I twenty car. I twenty ಕಾರಿನಲ್ಲಿ ಸಂಚರಿಸ್ತಾ ಇದ್ದ ಶಂಕಿತ ಉಗ್ರ ಡಾಕ್ಟರ್ ಉಮರ್. ದೆಹಲಿಯಲ್ಲಿ ಎರಡು ಕಾರುಗಳು ಒಟ್ಟೊಟ್ಟಿಗೆ ಪತ್ತೆಯಾಗಿರೋದು ಗೊತ್ತಾಗ್ತಾ ಇದೆ. ಹಾಗಿದ್ರೆ ಇನ್ನೊಂದು ಕಾರ್ ಎಲ್ಲಿ ಹೋಯ್ತು, ಇನ್ನೊಂದು ಕಾರಿನ ಕಥೆಗೆ ಏನಾಯ್ತು, ಇನ್ನೊಂದು ಕಾರ್ನಲ್ಲಿದ್ದವ್ರು ಯಾರು, ಅದು ಕೂಡ ಈಗ ಇಂಪಾರ್ಟೆಂಟ್ ಆಗತ್ತೆ. ಒಂದೇ ಕಾರು ಅಂತ ಇಲ್ಲಿವರೆಗೂ ಇದ್ದಿದ್ದು I twenty. ಈಗ ಸ್ಫೋಟ ಆಯ್ತಲ್ಲ, ಬ್ಲಾಸ್ಟ್ ಆಯ್ತಲ್ಲ, ಸುಟ್ಟು ಕರ್ಕಲಾಗಿ ಹೋಯ್ತಲ್ಲ, ಅದೊಂದೇ ಕಾರು ಅಂತ ಇಲ್ಲಿವರೆಗೂ ಇದ್ದಿದ್ದು ಮಾಹಿತಿ. ಬಟ್ ಈಗ ಇನ್ನೊಂದು ಅಪ್ಡೇಟ್ ಸಿಗ್ತಾ ಇದೆ, ಒಂದಲ್ಲ ಎರಡು ಕಾರಲ್ಲಿ ಬಂದಿದ್ರು ಇವ್ರುಗಳು ಅಂತ. ಹಾಗಿದ್ರೆ ಇನ್ನೊಂದು ಕಾರ್ ಎಲ್ಲಿಗೆ ಹೋಯ್ತು, ಇನ್ನೊಂದು ಕಾರ್ನಲ್ಲಿ ಇದ್ದವರು ಯಾರು? ಈ ಬ್ಲಾಸ್ಟ್ ಆಗ್ತಾ ಇದ್ದ ಹಾಗೇನೆ ಅವ್ರು ಎಸ್ಕೇಪ್ ಆದ್ರ? ಈ ಬ್ಲಾಸ್ಟ್ ಆಗ್ಬೇಕಾದ್ರೆ ಅವ್ರು ಇಲ್ಲೇ ಇದ್ರ? ಏನು ಎತ್ತ ಎಲ್ಲವೂ ಕೂಡ ಪ್ರಶ್ನೆ. ಇದೀಗ ಈ ಆಂಗಲ್ಗಳಲ್ಲೂ ಕೂಡ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಮಾಹಿತಿ ಸಿಗ್ಬೇಕಲ್ಲ. ಈ ಕಾರ್ನಲ್ಲಿ ಮೂವರು ಸಜೀವ ದಹನ ಆಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇನ್ನೊಂದು ಕಾರ್ನಲ್ಲಿ ಎಷ್ಟು ಮಂದಿ ಇದ್ರು, ಆ ಕಾರ್ನವ್ರು ಎಲ್ಲಿಗೆ ಹೋದ್ರು? ಇವರೇನಾದ್ರು ಡಿವೈಡ್ ಆಗಿ ನೀವೊಂದ್ ಕಡೆ ಹೋಗಿ ನಾವೊಂದ್ ಕಡೆ ಹೋಗ್ತೀವಿ ಅಂತ ಈ ಘಟನೆ ನಡೆಯೋದ್ಕಿಂತ ಮುಂಚಿತವಾಗಿ ದೂರ ದೂರ ಆಗಿದ್ರ, ಅಥವಾ ಒಟ್ಟೊಟ್ಟಿಗೆನೇ ಇದ್ರ, ಅಥವಾ ಇವ್ರದ್ದು ಇನ್ನೂ ಮಾಸ್ಟರ್ ಪ್ಲಾನ್ಗಳಿಗೆ ಏನಾದ್ರೂ ಇದೆಯಾ? ಆತಂಕ, ಅನುಮಾನ, ಪ್ರಶ್ನೆ ಎಲ್ಲವೂ ಕೂಡ ಈ ಪ್ರಕರಣದಲ್ಲಿ. ಸದ್ಯಕ್ಕೆ ಸಿಗ್ತಿರೋ ಮಾಹಿತಿ ಪ್ರಕಾರ ಒಂದ್ ಕಾರಲ್ಲ ಎರಡು ಕಾರ್. ದೆಹಲಿಯ ಕೆಂಪುಕೋಟೆ ಬಳಿ I twenty car ಸ್ಫೋಟ ಪ್ರಕರಣ, ವೈದ್ಯ ಡಾಕ್ಟರ್ ಉಮರ್ ಮೊಹಮ್ಮದ್ಗೆ ಇದೆ ಕರಾಳ ಹಿನ್ನೆಲೆ. ಈತ ಅಂತಿಂತ ಸಾಮಾನ್ಯ ವ್ಯಕ್ತಿ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ರೋಗಿ ಸಾವಿಗೆ ಕಾರಣನಾಗಿ ಕಿಕ್ಔಟ್ ಆಗಿದ್ದ ಡಾಕ್ಟರ್ ಉಮರ್ ಅನಂತನಾಗ್ ಜಿಲ್ಲೆಯ ಸರ್ಕಾರಿ ಆಸ್ಪತ್ರೆಯಿಂದ ಗೇಟ್ ಪಾಸ್ ಕೊಟ್ಟಿದ್ರು ಈತನಿಗೆ. ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಅನಂತನಾಗ್ ವೈದ್ಯಕೀಯ ಆಸ್ಪತ್ರೆಯಿಂದ ಹೊರಕ್ಕೆ ಹಾಕ್ತಾರೆ ಇವನ್ನ, ಕಿಕ್ಔಟ್. ಮೂರು ವರ್ಷ ರೆಸಿಡೆನ್ಸಿ ಡಾಕ್ಟರ್ ಆಗಿ ನೇಮಕಗೊಂಡಿದ್ದ ಉಮರ್ ಪದೇ ಪದೇ ಆಸ್ಪತ್ರೆಗೆ ಗೈರು ಹಾಜರಾಗ್ತಾ ಇದ್ದ, ಬರ್ತಾ ಇರ್ಲಿಲ್ಲ. ಈ ತರದ ಕೃತ್ಯಗಳಲ್ಲಿ ಭಾಗಿಯಾಗ್ಬೇಕಾಗಿತ್ತಲ್ಲ, ಆ ಕಾರಣಕ್ಕಂತ ಕಾಣಿಸುತ್ತೆ. ಡಾಕ್ಟರ್ ಉಮರ್ ಸಹ ವೈದ್ಯರು ಪ್ಯಾರಾಮೆಡಿಕಲ್ ಸಿಬ್ಬಂದಿ ಜೊತೆ ದುರ್ವರ್ತನೆ ತೋರಿದ್ದ ಅನ್ನೋದು ಗೊತ್ತಾಗ್ತಾ ಇದೆ. ರೋಗಿಗಳ ಜೊತೆಗೂ ಅಸಭ್ಯ ವರ್ತಿಸ್ತಾ ಇದ್ದ, ಅಜಾಗರೂಕರು ವರ್ತನೆಯನ್ನ ಮಾಡ್ತಾ ಇದ್ದ, ಗಂಭೀರ ಸ್ಥಿತಿಯಲ್ಲಿದ್ದ ರೋಗಿಯೊಬ್ಬರ ಸಾವಿಗೆ ಈತ ಕಾರಣನಾಗಿದ್ದ ಅನ್ನುವಂತ ವಿಚಾರ ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಈತನ ಹಿಸ್ಟರಿಯನ್ನ ಕೆದಕಿದಾಗ ಒಳ್ಳೆ ಹೆಸರು ಅಂತೂ ಇಲ್ಲ ಈತನಿಗೆ ಅನ್ನೋದು ಗೊತ್ತಾಗ್ತಾ ಇದೆ. ಅಸಭ್ಯ ವರ್ತನೆಯನ್ನ ಮಾಡ್ತಾ ಇದ್ದ, ಟೈಮ್ ಸೆನ್ಸ್ ಅನ್ನೋದು ಇರಲಿಲ್ಲ, ಯಾರ ಜೊತೆಗೂ ನೆಟ್ಟಿಗೆ ವರ್ತಿಸ್ತಾ ಇರಲಿಲ್ಲ, ಯಾರ ಜೊತೆಗೂ ತಮ್ಮ ಹೆಸರನ್ನ ಸಂಪಾದಿಸಿರ್ಲಿಲ್ಲ. ಇಂತಹ ಕೆಲಸಗಳಲ್ಲಿ ಈತ ಭಾಗಿಯಾಗ್ತಾ ಇದ್ದ. ರೋಗಿಯೊಬ್ಬರ ಸಾವಿಗೂ ಕೂಡ ಕಾರಣನಾಗಿದ್ದ ಗೀತಾ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅಂದ್ರೆ ಇವ್ರುಗಳು ಇವ್ರುಗಳ ಮನಸ್ಥಿತಿ ಆಲ್ರೆಡಿ ಬೇರೆ ಕಡೆ ಗಮನ ಹರಿಸಿತ್ತು. ಹಾಗಾಗಿ ಈ ಡಾಕ್ಟರ್ ಅನ್ನುವಂತಹ ಹುದ್ದೆ ಕೇವಲ ಮೇಲ್ನೋಟಕ್ಕೆ, ಅದ್ರ ಬಗ್ಗೆ ಉತ್ಸಾಹ ಆಸಕ್ತಿ ಯಾವುದೂ ಇರಲಿಲ್ಲ. ಇವರಿಗಿದ್ದಿದ್ದೇ ಎಲ್ಲಿ ಬ್ಲಾಸ್ಟ್ ಮಾಡೋದು, ಎಲ್ಲಿ ಬಾಂಬ್ ಹಾಕೋದು, ಏನ್ ಮಾಡೋದು, ಈ ಥರದ್ದು. ಆ ಕಾರಣಕ್ಕಾಗಿ ಈತ ಕೆಲಸದಲ್ಲಿ ನಿಷ್ಠಾವಂತ ಆಗಿರ್ಲಿಲ್ಲ. ಅನೇಕ ಬಾರಿ ಬೈಸ್ಕೊಂಡಿದ್ದಿದೆ, ಕಿಕ್ಔಟ್ ಆಗಿದ್ದಿದೆ, ದುರ್ವರ್ತನೆ ತೋರಿದ್ದಿದೆ. ಈತನ ಹಿಸ್ಟರಿ ಈಗ ಒಂದು.